Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದು ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.
Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದು ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.
Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದ್ ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.
Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದ್ ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.
Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದ್ ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.
Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದ್ ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.
Uttara Kannada ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅಂಗನವಾಡಿ, ಶಾಲೆ, ಪ್ರೌಢಶಾಲೆಗೆ ರಜೆಯನ್ನ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜೋರಾಗಿದೆ.
ಆ Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಗಾಳಿಯ ವೇಗ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಜಿಲ್ಲೆಯ ಜನ ಕೂಡ ಒಂದ್ ರೀತಿಯ ಗಾಬರಿಯಲ್ಲಿ ಇರುವಂತದ್ದು. ಈ ನಡುವೆ ಘಟ್ಟದ ಮೇಲ್ಭಾಗದ ಕೆಲ ತಾಲೂಕುಗಳಲ್ಲಿ ಮಳೆ ಕೂಡ ಮುಂದುವರೆದಿರುವಂತದ್ದು. ನಾನೀಗ ಕಾರವಾರದ ರವೀಂದ್ರನಾಥ್ ಟ್ಯಾಗರ್ ಕಡಲ ತೀರದಲ್ಲಿದ್ದೇನೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಗಾಳಿಯ ಒಂದು ವೇಗಕ್ಕೆ ವೇಗದ ಪರಿಣಾಮವಾಗಿ ಕಡಲ ಅಲೆಗಳು ಕೂಡ ಹೆಚ್ಚಾಗಿರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕರಾವಳಿಯ ಕಡಲ ತೀರಗಳು ಪ್ರಕ್ಷುಬ್ಧವಾಗಿದೆ. ಆಳೆತ್ತರದ ಅಲೆಗಳು ಕೂಡ ಏಳ್ತಾ ಇರುವಂತದ್ದು. ಹೀಗಾಗಿ ಆ ಸಂಪೂರ್ಣವಾಗಿ ಕಡಲ ತೀರದ ನಿವಾಸಿಗಳು ಗಾಬರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಆಳ ಸಮುದ್ರ ಮೀನುಗಾರಿಕೆಗೆ ನಿಷೇಧವಿದೆ. ಹೀಗಾಗಿ ಯಾವುದೇ ಯಾಂತ್ರಿಕ ದೋಣಿಗಳು ಕೂಡ ಸಮುದ್ರದಲ್ಲಿ ಹೋಗ್ತಾ ಇಲ್ಲ. ಕೇವಲ ದಡ ಕೈಗಾರಿಕೆಗೆ ಮಾತ್ರ ಮಳೆಗಾಲದಲ್ಲಿ ಅವಕಾಶ ಇರುವುದರಿಂದ ಯಾವುದೇ ಸಂದರ್ಭದಲ್ಲಿ ಜಾಗೃತಿಯಾಗಿರಬೇಕು, ಯಾವುದೇ ಅವಘಡಕ್ಕೆ ಅವಕಾಶ ನೀಡಬಾರದು ಎಂಬ ಎಚ್ಚರಿಕೆಯನ್ನ, ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar.